Very hearty welcome to you behalf of our devotees of Dharmasthala sir. ದಯಮಾಡಿ ತಾವು ಮುಂದಕ್ಕೆ ಆಗಮಿಸಬೇಕು ಅಂತ ಅತ್ಯಂತ ವಿನಮ್ರವಾಗಿ ವಿನಂತಿಸಿಕೊಳ್ತೇವೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ ಜೈ. ಧರ್ಮಸ್ಥಳ, ಜೈ ಧರ್ಮಸ್ಥಳ.
ಅತ್ಯಂತ ವಿನಮ್ರವಾಗಿ ಭಕ್ತಾದಿಗಳ ಪರವಾಗಿ ಸನ್ಮಾನ್ಯ ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾವು.
ಧರ್ಮ ರಕ್ಷಿತೋ ರಕ್ಷಿತ ಅಂತ ಧರ್ಮವನ್ನು ರಕ್ಷಿಸಿದ್ರೆ ನಾವೆಲ್ಲ ಕೂಡ ರಕ್ಷಣೆಯಲ್ಲಿರ್ತೇವೆ. ಆ ರೀತಿಯಲ್ಲಿ ಇವತ್ತು ಧರ್ಮದ ರಕ್ಷಣೆಗೆ ತೊಂದರೆ ಬಂದಾಗ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಹಿಂದೂಗಳು ಏನು ನಾವು ಸುಮ್ಮನೆ ಇದ್ದೀವಿ ಅಂತಂದ್ರೆ ಇದೇನೋ ಸುಮ್ಮನೆ ಆಟ ಆಡ್ತಾ ಇದ್ದೀವಿ ಅಂತ ಅನ್ಕೋಬೇಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತೇನಾದ್ರು ನಾವು ಎಚ್ಚೆತ್ತರೆ ನಿಮ್ಮ ಸರ್ಕಾರ ಆಗ್ಲಿ ಯಾರೇ ಆಗ್ಲಿ ಇದನ್ನು ವಿರೋಧಿಸ್ತಾ ಇರ್ತಕ್ಕಂಥವ್ರು ಯಾರು ಕೂಡ ಉಳಿಯೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಇಚ್ಛೆ ಪಡ್ತೇನೆ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಅನಾಚಾರ ಯಾರು ಅಂತ ಹೇಳ್ತಕ್ಕಂಥದ್ದು ಈ ಮೂರ್ನಾಲ್ಕು ಜನ ಸೇರ್ಕೊಂಡು ಆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು ಅಂತಕ್ಕಂಥ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಫಸ್ಟ್ ಮಂಪರು ಪರೀಕ್ಷೆ ನಡೆಸಬೇಕು. ಅವ್ರು ಮಂಪ ಮಂಪರು ಪರೀಕ್ಷೆ ನಡೆಸಿದ್ರೆ ಇದ್ರ ಹಿಂದಿರ್ತಕ್ಕಂಥ ಯಾರು ಷಡ್ಯಂತ್ರ ನಡೆಸ್ತಾ ಇದ್ದಾರೆ, ಯಾವ ಸಂಸ್ಥೆ ನಡೆಸ್ತಾ ಇದೆ, ಕೇರಳಕ್ಕೆ ಹೋದವನಂತ ನನ್ನ ಮಗ ಅವನು ಹೆಂಗ್ ಬಂದ, ಇವು ಹದಿಮೂರು ವರ್ಷ ಹದಿಮೂರು ವರ್ಷಗಳಿಂದ ಎಲ್ಲಿದ್ದ, ಹದಿಮೂರು ವರ್ಷಗಳ ಹಿಂದೆ ಇದ್ದಂತ ಇವನು ಇವತ್ತು ಬಂದು ಹೇಳಿದ್ರೆ ಅವ್ರ ಮಾತಿಗೆ ಬೆಲೆ. ಆದ್ರೆ ಇಷ್ಟು ಸಾವಿರಾರು ಲಕ್ಷಾಂತರ ಜನ ಧರ್ಮಸ್ಥಳದ ಭಕ್ತಾದಿಗಳು ಇವತ್ತು ನಂಬಿಕೆಗೆ ನೀವು ದ್ರೋಹ ಮಾಡ್ತಾ ಇದ್ದೀರ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಯೂಟ್ಯೂಬ್ಗಳಲ್ಲಿ ಹಾಕಿದ್ದನ್ನು ಹಾಕಿದ್ರೆ ಯಾರಾದ್ರೂ ಧರ್ಮಸ್ಥಳದ ಪರವಾಗಿ ಮಾತಾಡಿದ್ರೆ ಅವರನ್ನ ಒಂದು ಕೇವಲ ಕೇವಲ ಕೆಲವು ವ್ಯಕ್ತಿಗಳೇ ಅದನ್ನು ವಿರೋಧಿಸಿ ಅವ್ರನ್ನ ಬೈದು ಅವ್ರನ್ನ ಇದನ್ನ ಮಾಡುವಂತ ಇದನ್ನ ಹಾಕ್ತಾ ಇದ್ದಾರೆ. ಇವತ್ತು ಅವ್ರಿಗೆಲ್ಲ ಕೂಡ ಪೊಲೀಸು ಸುಮೋಟೋ ಕೇಸ್ ಹಾಕಿ ಕಾನೂನು ಪ್ರಕಾರ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಇವತ್ತು ಇಡೀ ಕ್ಷೇತ್ರದ ಪರವಾಗಿ ಇಡೀ ನಮ್ಮ ದೇಶದ.
ಅನಿತಾ ಭಾವಿಸ್ಬೇಡಿ, ಕ್ಷಮಿಸಿ, ನಾನು ನಮ್ಮ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಭಾಗವಹಿಸಿದ್ದು ಬಂದೇ ಬರ್ತೀನಿ ಅಂತೇಳಿ ನಾನು ರವಿರೆಡ್ಡಿ ಮಾತು ಕೊಟ್ಟಿದ್ದೆ, ಬಂದಿದ್ದೇನೆ. ಇಂತಹ ಸಂದರ್ಭದಲ್ಲಿ ನಮ್ಮ ಹಿರಿಯರೆಲ್ಲರೂ ಭಾಗವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಹೋರಾಟವನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಕ್ಷೇತ್ರದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧರ್ಮಸ್ಥಳದ ಕ್ಷೇತ್ರದ ಪರವಾಗಿ ನಾವೆಲ್ಲರೂ ಕೂಡ ಇರ್ತೇವೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಗೆಲ್ಲರಿಗೂ ಒಂದು ನನ್ನ ಮಾತನ್ನ ಮುಕ್ತಿ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಈ ದಿನ ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಹಿಂದೂಪರ ಸಂಘಟನೆಗಳವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಶಂಕರಣ್ಣವರು ಆದಿಯಾಗಿ ಮಲ್ಲೇಶಣ್ಣವರು ಮತ್ತು ವೈ ಎನ್ ನಾರಾಯಣಸ್ವಾಮಣ್ಣವರು, ಸಿ ಎಂ ಆರ್ ಶ್ರೀನಾಥ್ ಅಣ್ಣವರು, ಎಲ್ಲರೂ ಓಂಶಕ್ತಿ ಚಲಪತಿಯವರು ಎಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಇವತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಏನು ಘಟನೆ ಇದೆ, ಧರ್ಮಸ್ಥಳದ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಏನು ಪಿತೂರಿ ಇದೆ, ಇದನ್ನ ಖಂಡಿಸಿ ಯಾರ್ಯಾರು ಪಾಕಿಸ್ತಾನ ಏಜೆಂಟ್ಗಳು ಮತ್ತೆ ನಕ್ಸಲರ ಜೊತೆಯಲ್ಲಿ ಇವತ್ತು ಸೇರ್ಕೊಂಡು ಧಾರ್ಮಿಕ ಸ್ಥಳಗಳಿಗೆ ಧಕ್ಕೆಯನ್ನುಂಟು ಮಾಡಬೇಕು ಅಂತ ಹೇಳಿ ನಾವು ನೂರು ಅನಾಥ ಶವಗಳನ್ನ ಊತಿದ್ದೀನಿ ಅಂತೇಳಿ ಅನಾಮಧೇಯ ದೂರನ್ನು ಕೊಟ್ಟಂತ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ತಾಳ ಹಾಕಿ ಇವತ್ತು ಅವ್ನು ನೋಡಿರ್ಸ ನೋಡಿಸಿರ್ತಕ್ಕಂಥ ಹದಿಮೂರು ಸ್ಥಳಗಳಲ್ಲಿ ತೋಡದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಕ್ಕದೆ ಇವತ್ತು ಸರ್ಕಾರನೇ ಧರ್ಮಸ್ಥಳದ ವಿರುದ್ಧವಾಗಿದೆಯಾ ಇಲ್ಲ ಅನಾಮಿಕ ಧರ್ಮಸ್ಥಳದ ವಿರುದ್ಧವಾಗಿದ್ದಾನ ಅನ್ನೋದು ಡೌಟ್ ಆಗಿದೆ. ಅದಕ್ಕೋಸ್ಕರ ತಿಮರೋಡಿ ಇರ್ಬೋದು, ಮತ್ತೆ ಮಟ್ಟಣ್ಣ ಇರ್ಬೋದು, ಸಮೀರ್ ಇರ್ಬೋದು, ಇಂಥ ಧರ್ಮಸ್ಥಳದ ವಿರುದ್ಧವಾಗಿ ಆರೋಪಗಳನ್ನ ಮಾಡ್ತಾ ಇರ್ತಕ್ಕಂಥವ್ರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಬೇಕು. ಈ ದೇಶದಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ವಿಶೇಷವಾದಂಥ ಭಾವನೆ, ಒಂದು ನಂಬಿಕೆ ಇದೆ. ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲರೂ ಹೋಗಿ ಅವರ ಪಾತ್ರ ಕೃಪೆಗೆ ಪಾತ್ರರಾಗಂತ ಎಲ್ಲರೂ ಕೋಟ್ಯಾಂತರ ಜನ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಧರ್ಮ ಸ್ಥಳದ ಇದಕ್ಕೆ ಧಕ್ಕೆ ಬರ್ಬೇಕಂತೇಳಿ ಇವತ್ತೇನು ಪಿತೂರಿ ನಡೀತಾ ಇದೆ, ಇದನ್ನು ನಿಲ್ಬೇಕು ನಿಲ್ಲಿಸ್ಬೇಕು ಅಂತೇಳಿ, ಇಲ್ಲವಾದ್ರೆ ಉಗ್ರವಾದಂಥ ಹೋರಾಟಗಳನ್ನ ಮಾಡ್ತೀರಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇವತ್ತು ಇದಕ್ಕೆ ವಿಶೇಷವಾದಂಥ ಸತ್ಯಶೋಧನಾ ಸಮಿತಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರನ್ನ ನೇಮಕ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಐ ಟಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಅವನು ಯಾರು ಮುನ್ನೂರು ಹೆಣಗಳನ್ನ ನಾವು ಊತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ, ಅವನು ಮೂವತ್ತಡಿ ಆಳ ತೋಡು ಅಂದ್ರೇನು ತೋಡ್ಕೊಂಡು ಅವನ ತಾಳಕ್ಕೆ ತಕ್ಕಾಗಿ ಇವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಕೂಡಲೇ ಇದಕ್ಕೆ ಒಂದು ಸತ್ಯಶೋಧನಾ ಸಮಿತಿ ಮಾಡಿ ಅದನ್ನ ಸತ್ಯಾಂಶವನ್ನ ಜನರಿಗೆ ತಿಳಿಸ್ಬೇಕು. ಯಾರೇ ಈ ರೀತಿ ಧರ್ಮಸ್ಥಳದ ವಿರುದ್ಧವಾಗಿ ಪ್ರ ಆರೋಪಗಳನ್ನು ಮಾಡಿದ್ರೆ ಅವ್ರನ್ನ ಕೂಡಲೇ ಬಂಧಿಸ್ಬೇಕು ಅಂತ ಹೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತೀವಿ.
ಸರ್, ಈಗ ಅನ್ಯಕೋಮಿನ ಉಪಯೋಗ ಮಾಡುವಂತಹ ದೂರಿನ ಮೇಲೆ ಇಷ್ಟೊಂದು ಬೇಕಾಗಿತ್ತು ನಮಗೆ? ಕೇವಲ ಮೂರು ಜನ ಇಡೀ ಇಡೀ ರಾಜ್ಯದ ಜನತೆಗೆ ಧಾರ್ಮಿಕ ಭಾವನೆ ಧಕ್ಕೆ.
ಅದೇ ಅದೇ ನಾವು ಹೇಳ್ತಾ ಇದ್ವಿ. ಇಡೀ ಅಲ್ಲ ಇಡೀ ಸರ್ಕಾರವೇ ಅದನ್ನ ಎಸ್ ಐ ಟಿ ಒಂದು ಫಾರ್ಮೇಶನ್ ಮಾಡಿ ಆಯ್ತು, ಎಸ್ ಐ ಟಿ ಫಾರ್ಮ್ ಮಾಡ್ತು, ಯಾರೋ ಒಂದು ಕೊಟ್ಟರು, ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು, ಆಯ್ತು ಒಪ್ಕೊಳ್ಳೋಣ.
ಮುಂದೆ ನೋಡಿ ಸರ್.
ಆದ್ರೆ ಒಂದು ಎರಡು ಕಡೆ ಮಾಡಿದ್ರೆ ಸಾಕಾಗ್ತಾ ಇತ್ತಲ್ಲ. ಹದಿಮೂರು ಕಡೆ ಅವ್ನು ಎಲ್ಲಿ ಎಲ್ಲಿ ತೋರಿಸ್ತಾ ಅಲ್ಲೆಲ್ಲ ಹೋಗ್ತಾ ಇದಾರೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ನಾನು ಊತಿದ್ದೀನಿ ಅಂತ ಹೇಳ್ತಾನೆ, ಕರೆಕ್ಟಾ? ಅವ್ನಿಗೆ ಇವಾಗ ವಯಸ್ಸು ಎಷ್ಟಾಗಿದೆ? ಅವ್ನಿಗೆ ಆವಾಗ ವಯಸ್ಸು ಅವ್ನು ಊತಿರೋವಾಗ ಒಂದು ಹದಿನೈದು ಇಪ್ಪತ್ತೋ ಇಪ್ಪತ್ತೈದು ವರ್ಷ ಇತ್ತು. ಅಷ್ಟು ಜಾಗದ ಅಷ್ಟು ದೊಡ್ಡ ಜಾಗವನ್ನ ಇದು ತೆಗೆದು ಅಷ್ಟು ಬಾಡೀಸ್ ನೂರೋ ನೂರೈವತ್ತೋ ಇನ್ನೂರೋ ಏನು ಹೇಳ್ತಾನೋ ಅದೆಲ್ಲ ಊತಕ್ಕೆ ಅವ್ನಿಗೆ ಅಷ್ಟು ಧೈರ್ಯನೂ ಇತ್ತ? ಯೋಚನೆ ಮಾಡಿ. ಅದನ್ನು ಸೈಕಲಾಜಿಕಲ್ ಆಗಿ ಏನು ಮಂಪರು ಪರೀಕ್ಷೆ ಮಾಡಬೇಕು, ಅದು ಮಾಡಬೇಕು. ಸೈಕಲಾಜಿಕಲ್ ಯಾರಾದರೂ ಒಬ್ಬ ಸೈಕಲಾಜಿಸ್ಟ್ ಅನ್ನು ಇಟ್ಟು ಅವನು ಮನ ಮಾನಸಿಕ ಪರಿಸ್ಥಿತಿ ಏನಿದೆ ಅಂತ ಅದನ್ನು ಮಾಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ.